ರೈತರ ಸಂಸ್ಕೃತಿ ಉಳಿವಿಗೆ ಹಸು ಸಾಕಾಣಿಕೆ ಜಾಗೃತಿ ಅಗತ್ಯವಿದೆ ಎಂದು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾದ ಬಿ ಸಿ ಸಂಜೀವಮೂರ್ತಿ ಹೇಳಿದರು. ಚಳ್ಳಕೆರೆ ತಾಲೂಕಿನ ಬಾಲಿನಹಳ್ಳಿ ಗ್ರಾಮದಲ್ಲಿ ಉತ್ಪಾದಕರ ಸಹಕಾರ ಸಂಘದ ಪದಾಧಿಕಾರಿಗಳ ಸರ್ವ ಸದಸ್ಯರ ಸಭೆಯಲ್ಲಿ ಅವರು ಮಾತನಾಡಿದರು. ಅತಿವೃಷ್ಟಿ, ಅನಾವೃಷ್ಟಿ, ಮಳೆಯ ಸಮಸ್ಯೆಯಿಂದ ಬಯಲು ಸೀಮೆಯಲ್ಲಿ ರೈತರು ಬದುಕು ಕಷ್ಟವಾಗಿದೆ. ಹೈನುಗಾರಿಕೆ ಉಪಕಸುಬಿನಿಂದ ಕುಟುಂಬ ನಿರ್ವಹಣೆ ಮತ್ತು ಆರ್ಥಿಕ ಭದ್ರತೆ ಕಂಡುಕೊಳ್ಳಬೇಕು. ಪಹಣಿದಾರ ಪ್ರತಿ ರೈತರಿಗೂ ಕೃಷಿ ಇಲಾಖೆಯಲ್ಲಿ ಇಪ್ಪತ್ತೈದು ಸಾವಿರ ಸಬ್ಸಿಡಿ ಯೋಜನೆಯಲ್ಲಿ ಹಸು ಖರೀದಿಗೆ ಅವಕಾಶವಿದೆ. ಹಸುವಿನ ರಕ್ಷಣೆ ರೈತರು ಕಟ್ಟುವ ಕೇವಲ ಒಂಬೈನೂರು ಕಂತಿನಿಂದ ವಿಮೆ ಸೌಲಭ್ಯ ಇರುತ್ತದೆ. ಗ್ರಾಮದಲ್ಲಿ ಎರಡು ಸಾವಿರ ಲೀಟರ್ಗಿಂತ ಹೆಚ್ಚು ಹಾಲು ಉತ್ಪಾದನೆ ಮಾಡುವ ಆಸಕ್ತಿ ಬೆಳೆಸಿಕೊಳ್ಳಬೇಕು. ಇದರಿಂದ ಗ್ರಾಮದ ಸಂಘಕ್ಕೆ ಸ್ವಂತ ಕಟ್ಟಡ ಮತ್ತು ಹಾಲು ಶೇಖರಣೆ ಮಾಡಲು ಶೀತಲ ಘಟಕ ನಿರ್ಮಾಣಕ್ಕೆ ಧನ ಸಹಾಯ ಇದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು.
ಟೆಸ್ಟರು ಅವರಿಗೆ ಮುಂಚೆ ಎಪ್ಪತ್ತೈದು ಸಾವಿರ ರೂಪಾಯಿ ರಿಟೈರ್ಡ್ ಆದರೆ ಕೊಡ್ತಿದ್ವಿ ಹದಿನೈದು ವರ್ಷ ಸರ್ವಿಸಲ್ಲಿ. ಈಗ ಅದನ್ನು ಎರಡು ಕಾಲು ಲಕ್ಷ ಮಾಡಿದ್ವಿ, ಅಂದರೆ ಮೂರರಷ್ಟು ಜಾಸ್ತಿ ಮಾಡಿದ್ವಿ. ಪ್ರತಿಯೊಂದು ಸೌಲಭ್ಯಗಳನ್ನು ನಾವು ಹೊಸದಾಗಿ ಆಡಳಿತ ಮಂಡಳಿ ಬಂದ ಮೇಲೆ ರೈತರಿಗೆ ಆದಷ್ಟು ಉಪಯುಕ್ತವಾದಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನೀವು ಈ ಭಾಗದಲ್ಲಿ ಹೈನುಗಾರಿಕೆಯನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿರಿ. ನಮ್ಮ ಒಕ್ಕೂಟದಿಂದ, ನಮ್ಮ ಕೆ ಎಮ್ ಎಫ್ನಿಂದ ಏನೇನು ನಿಮಗೆ ಸಹಕಾರ ಬೇಕೋ ಖಂಡಿತವಾಗೂ ನಾವು ಕೊಡಿಸ್ಕೊಡ್ತೀವಿ. ನಿಮ್ಮದೇ ಆದಂಥ ಕಟ್ಟಡದಲ್ಲಿ ಎಷ್ಟು ದಿವಸ ಅಂತ ಬಾಡಿಗೆ ಮನೆಗೆ ಇರೋಕ್ಕಾಗುತ್ತೆ? ಎಷ್ಟು ದಿವಸ ಅಂತ ನೆಂಟರು ಮನೆಗೆ ಇರೋಕ್ಕೆ ಆಗಲ್ಲ ನಮಗೆ. ನಾಲ್ಕೈದು ದಿವಸ ಆದಮೇಲೆ ನೆಂಟರು ಮನೆಗೆ ಆಗಲೇ ಅವರು ಗೊಣ ಗೊಣ ಅಂತಿರ್ತಾರೆ. ಸ್ಕೂಲ್ನವರು ನಿಮ್ಗೆ ಹೇಳೋಕ್ಕಾಗೋದಿಲ್ಲ, ಅವ್ರು ಸುಮ್ಮನೆ ಇದ್ದಾರೆ ಅಷ್ಟೇ. ಅವ್ರ ಸ್ಕೂಲ್ ಸ್ಟ್ರೆಂತ್ ಕಮ್ಮಿ ಇರಬೇಕು, ಈಗ ಸುಮ್ಮನೆ ಇದ್ದಾರೆ ಅಷ್ಟೇ. ಅಷ್ಟೇ ನಮ್ಮ ಕ್ಯಾನ್ ಹೊರಗಿಡಿಸ್ತಾರೆ ಅವರು. ಅದಕ್ಕೋಸ್ಕರ ಅವ್ರು ಹೇಳೋದಕ್ಕಿಂತ ಮುಂಚೆ ನಮ್ಮದೇ ಆದಂಥ ಒಂದು ಸ್ವಂತ ಕಟ್ಟಡ ನಾವು ಮಾಡ್ಕೊಳ್ಳೋಣ. ಖಂಡಿತವಾಗೂ ನನಗೆ ಭಾಳ ದಿವಸದಿಂದ ಈ ಭಾಗದಲ್ಲಿ ನೋಡ್ರಿ, ಉದಾಹರಣೆ ರಾಮಜೋಗಳ್ಳಿ ಒಳಗೆ ಸೊಸೈಟಿ ಓಪನ್ ಆಗಿ ನಾ ಮೂರು ಮೂರು ವರ್ಷ ಆಯ್ತು ಅಷ್ಟೇ, ಎರಡು ವರ್ಷ ಮೂರು ವರ್ಷ ಆಯಿತು. ಮೊನ್ನೆ ಅವ್ರ ಬಿಲ್ಡಿಂಗ್ ಸ್ಯಾಂಕ್ಷನ್, ನಿಮ್ಮದು ಸಹ ಜವಾಬ್ದಾರಿ, ನೀವು ಅದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ರಿ ಈ ಸಂಘನ. ಮುಂದಿನ ಸಹಕಾರ ಸಿಗುತ್ತೆ, ಖಂಡಿತವಾಗ್ಲೂ ನಾವು ಕೊಡಲಿಕ್ಕೆ ಸಿದ್ಧವಾಗಿದ್ದೀವಿ. ಈ ಬಾಲೆನಹಳ್ಳಿ ಅಂದರೆ ನಮ್ಗೊಂಥರ ಭಾಳ ಬಾಂಧವ್ಯ ಇರ್ತಕ್ಕಂಥ ಊರು. ಯಾಕಂದರೆ ಒಂದು ನಮ್ಮ ಖಾದಿ ಸಂಸ್ಥೆ ಬಿಲ್ಡಿಂಗ್ ಇದೆ ಇಲ್ಲಿ, ಇಲ್ಲಿ ಆಶ್ರಮ ಇದೆ. ನಮ್ಗೆ ಬಾಲೆನಹಳ್ಳಿ ಅಂದರೆ ಏನೋ ಒಂಥರ ನಮಗೆ ತವ್ರ ಮನೆಗೆ ಬಂದಷ್ಟು ಸಂತೋಷ ಆಗುತ್ತೆ.